ಅಣ್ಣ, ಇವಾಗ ನಾವು ಜನಗಳನ್ನ ಜನಾಭಿಪ್ರಾಯ ಕೇಳಕ್ ಹೊರಟಿದೀವಿ, ಒಂದು ಕೇಳ್ತಾ ಇದೀವಿ. ಈಗ ಬಿಗ್ ಬಾಸ್ ಸ್ಟಾರ್ಟ್ ಆಗಿತ್ತವಿಂದ ಎಲ್ರು ಇವಾಗ Hanumanta ಬಂದ್ಮೇಲೆ ಹನುಮಂತನೇ ಗೆಲ್ಲೋದು, ನಮ್ಮ ಅವನಿಗೆ ಓಟ್ ಹಾಕೋ ತುಂಬಾ ಜನ ಹೇಳ್ತಾ ಇದಾರೆ. ಒಂದ್ ನೂರ್ ಜನ ಕೇಳೋದು ತೊಂಬತ್ತು ಜನ ಅವನಿಗೆ ಹೇಳ್ತಾ ಇದಾರೆ. ನಿಮ್ಗೆ ಏನ್ ಅನ್ಸುತ್ತೆ ಹನುಮಂತನ ಬಗ್ಗೆ?
ಹಂಗೆ ನಾವ್ ಹೇಳಕ್ ಬರಲ್ಲ, ಜನಾಭಿಪ್ರಾಯ ಬೇರೆ, ಬಿಗ್ ಬಾಸ್ ಅಭಿಪ್ರಾಯ ಬೇರೆ ಇರ್ತೈತೆ.
ಅಲ್ಲ, ಅವ್ರು ಯಾ ಗೆಲ್
ಅಲ್ಲ, ಯಾಕೆ ಉದಾಹರಣೆ ಯಾಕೆ ಹೇಳ್ತೀನಿ ಅಂತಂದ್ರೆ, ಇವಾಗ ನೀವೇ ನೋಡಿರ್ಬೋದು ಅಣ್ಣ, ನಾನು ಒಳಗಡೆ ಇದ್ದಾಗ ಬೆಟ್ಟಿಂಗ್ ಕಟ್ಟವ್ರೆ, ನನ್ಗೆ ಶಾಕು, ನನ್ಗೆ ಶಾಕ್ ಅದು.
ನಡಿ.
ಲಕ್ಷಗಟ್ಲೆ ಕಟ್ಟವ್ರಣ್ಣ vartur santhosh ಗೆಲ್ಲೋದು ಅಂತ. ಆವಾಗ ಅದು ಯಾವಾಗ ಖುಷಿ ಆಯ್ತು ನನಗೆ, ಅದ್ರ ಬಗ್ಗೆ ನಾನು ಮಾತಾಡಲ್ಲ ಅಷ್ಟೇ.
ಅಲ್ಲ, ಇನ್ನೊಂದು ಈಗ ನೀವು ಬೆಟ್ಟಿಂಗ್ ಇದಕ್ಕೆ ನಿಮ್ ಬಗ್ಗೆ ಹೇಳ್ತೀವಿ, ಯಾಕಂದ್ರೆ ನಿಮ್ದು ಇದರಲ್ಲಿ ಈ ತರ ತುಂಬಾ ಬೆಟ್ಟಿಂಗ್ ಎಲ್ಲ ನಡೀತಾ ಇತ್ತು.
ಹ್ಮ್ ಹ್ಮ್
ಬಟ್ ಈಗ ಫೈನಲ್ ಬಂದಾಗ ಈಗ ಮೂರು ಜನ ಇರ್ತಾರೆ. ಈಗ ಬಿಗ್ ಬಾಸ್ ಏನಾಗುತ್ತೆ, ವೋಟಿಂಗ್ ರಿಸಲ್ಟ್ ಅಲ್ಲೇ ನಾವು ಸೆಲೆಕ್ಟ್ ಮಾಡಿ ಅಂದ್ರೆ ವಿನ್ನರ್ ಅಲ್ಲ ಅಲ್ಲ ನಾನು ಹೇಳ್ತೀನಿ, ಕ್ವಶನ್ ಕೇಳ್ಬಿಟ್ಟು ಜನರನ್ನ ವೋಟ್ ತಗೊಂಡೇ ನಾವು ಸೆಲೆಕ್ಟೆಡ್ ಮಾಡ್ತೀವಿ ಅಂತ ಹೇಳ್ತಾರೆ.
ಇಲ್ಲ, ಅದು ಸುಳ್ಳು ಅದು.
ಬಟ್ ಅಲ್ಲಿ ನಾವು ಗೆಸ್ ಮಾಡಿರ್ತೀವಿ ಇಂಥವ್ರೇ ಗೆಲ್ಬೋದು ಜನರಿಗೆ, ನಾವು ಹೊರಗಡೆ ಪಬ್ಲಿಕ್ ಇದೆಲ್ಲ ಕೇಳಿರ್ತೀವಿ. ಬಟ್ ಆ ಪ- ಪ- ಆ ಸ್ಪರ್ಧೆ ಗೆಲ್ಲಲ್ಲ, ಬೇರೆ ಒಬ್ಬ ಸ್ಪರ್ಧೆ ಗೆಲ್ತಾರೆ. ಇದರಲ್ಲಿ ಅವ್ರ ಕೈವಾಡ ಏನಂದ್ರೆ ಅವ್ರು ಬೇಕಾದ್ರೆ ನಾವು ಗೆಲ್ಸ್ಕೊಳ್ತಾರ.
ಹೌದು, ಹಂಡ್ರೆಡ್ ಪರ್ಸೆಂಟ್. ಇದರಲ್ಲಿ ಏನಾಗುತ್ತೆ ಅಂತ ಅಣ್ಣ, ಇವಾಗ ನೋಡ್ರಿ, ನನಗೆ ಚಾನಲ್ಗೆ ಇಪ್ಪತ್ನಾಲ್ಕು ಗಂಟೆ ಕರೆದ್ರೆ ನಾನು ಹೋಗಲ್ಲ, ನನ್ಗೆ ಹೋಗೋಕ್ಕೂ ಅವಕಾಶ ಇಲ್ಲ. ಅದೊಂದು. ಮತ್ತೆ ಇನ್ನೊಂದು ಏನು ಹೇಳ್ತೀನಿ ಅಂತಂದ್ರೆ ಇನ್ನೊಂದು ಏನು ಹೇಳ್ತೀನಿ ಅಂತಂದ್ರೆ ಅಲ್ಲಿ ಮೂರು ವಿಧಾನ ಇದೆ. ಒಂದು ಟೀಮ್ ಡಿಸೈಡ್ ಮಾಡ್ತಾರೆ ಅಂತ, ಮತ್ತೆ ಇನ್ನೂ ಒಂದು ಬಂದ್ಬಿಟ್ಟು ವೋಟಿಂಗ್ ಪ್ರಕಾರ, ಮತ್ತೆ ಇನ್ನೊಂದು ಬಂದ್ಬಿಟ್ಟು ಬಿಗ್ ಬಾಸ್. ಈ ಮೂರರಲ್ಲಿ ನಾವು ಗೆಲ್ಲಿಸ್ತೀರಿ ಅಂತ ಇದೆ. ಯಾಕಂತಂದ್ರೆ ನಾ ಅದು ನಮಗೆ ಒಂದು ಇದು ಕೊಡ್ತಾರೆ, ಏನಂತಂದ್ರೆ ರೂಲ್ಸ್ ಬುಕ್ಕು ಅಂತ. ಆ ರೂಲ್ಸ್ ಬುಕ್ಕಲ್ಲಿ ಅದಿದೆ. ಅಂದ್ರೆ ಒಂದೊಂದ್ಸಲಿ ಒಂದೊಂದ್ ಥರ ಅಂತ.
ಓಕೆ, ನೀವು ಹೇಳೋ ಪ್ರಕಾರ ಏನಿದೆ, ಒಂದು ಜನರು ವೋಟಿಂಗ್ ಕನ್ಸಿಡರ್ ಮಾಡ್ತಾರೆ, ಮತ್ತೆ ಬಿಗ್ ಬಾಸ್ ಟೀಮ್ ಕನ್ಸಿಡರ್ ಮಾಡ್ತಾರೆ, ಮತ್ತೆ ನೆಕ್ಸ್ಟ್ ಬಿಗ್ ಬಾಸ್ ಮೈನ್ ಯಾರಿದ್ದಾರೆ ಇದು ಮಾಡೋದು, ಡೈರೆಕ್ಟ್ ಮಾಡೋರು, ಇವ್ರು ಮೂರು ಕಂಪೇರಬಲ್ ಮಾಡಿ ಒಬ್ಬ ವಿನ್ನರ್ ವಿನ್ನರ್ ಕ್ಯಾಂಡಿಡೇಟ್ ಅನೌನ್ಸ್ ಮಾಡ್ತಾರೆ ಅಂತ ನಿಮ್ಮ ಹೇಳ್ತಿರೋದು.
ಹ್ಮ್ ಹ್ಮ್ ಹಾ ಅದು ಹೌದು ಹೌದು.
ಓಕೆ, ನೆಕ್ಸ್ಟ್.
ಆಮೇಲೆ ಬಿಗ್ ಬಾಸ್ ಅನ್ನೋದು ನೋಡೋಣ, ಬಿಗ್ ಬಾಸ್ ದುಡ್ಡುಗೋಸ್ಕರ ಇಲ್ಲ ಕಪ್ಗೋಸ್ಕರ ಅಲ್ಲ. ಬಿಗ್ ಬಾಸ್ ಅನ್ನೋದು ವ್ಯಕ್ತಿತ್ವ, ನಿಮ್ ವ್ಯಕ್ತಿತ್ವನ ತೋರ್ಸಕ್ ನೀವು ಹೋಗಿರೋದು. ಅದರಿಂದ ಇವಾಗ ಏನು ಮಾಡಿದ್ರೆ, ಮೂರ್ ತಿಂಗಳು ನಾವು ಹೋಗಿರ್ತೀವಿ, ಮೂರ್ ತಿಂಗಳು ನಮ್ಗೆ ಏನು ನಾವು ಈ ಹೊರಗಡೆ ದುಡಿತೀರಿ ಅದಂತೂ ಅವ್ರು ಕೊಡೋಕ್ಕಾಗಲ್ಲ. ನಾನು ಓಪನ್ ಆಗಿ ಹೇಳ್ತೀನಿ. ಯಾಕಂತಂದ್ರೆ ನಾವು ಹೊರಗಡೆ ಇದ್ರೆ ಒಂದ್ ದಿನದಲ್ಲಿ ನಾವು ಎಷ್ಟೋ ಸಂಪಾದನೆ ಮಾಡ್ತೀರಿ, ಎಷ್ಟೋ ಕಳೀತೀರಿ, ಅದು ಬೇರೆ, ನಾವೇನೋ ತಿಂತೀರಿ, ಏನೋ ಮಾಡ್ತೀರಿ. ಬಟ್ ಅಲ್ಲಿ ಅದೊಂದು ನಾವು ಗೊತ್ತಿದ್ದೇ ಹೋಗೋದು. ಅದಕ್ಕೆ ಏನಂತಂದ್ರೆ ಬಿಗ್ ಬಾಸ್ ಅನ್ನೋದು ಜನ ನೋಡ್ತಾರೆ, ಇಲ್ಲಿ ರೂಲ್ಸ್ ಹಿಂಗೆ ಇರುತ್ತೆ. ಅಣ್ಣ, ಮೆಣಸಿನ್ಕಾಯಿ ತಿನ್ನೋ ಅವಶ್ಯಕತೆ ನನ್ಗೇನಣ್ಣ ಇತ್ತು, ಅರ್ಥ ಮಾಡ್ರಿ ಅಲ್ವಾ?
ಹೌದು.
ಇವಾಗ ಹೊರಗಡೆ ನೀನು ತಿನ್ನೋದ್ರೆ ತಿಂತೀನ ನಾನು? ಅಲ್ಲಿ ಅದು ಐತೆ, ಅದಕ್ಕೋಸ್ಕರ ಮಾಡಬೇಕು ಮಾಡಿದ್ದೀರಿ, ಓಕೆ. ಅದನ್ನ ತಿಳ್ಕೊಂಡಿದ್ದು ಹೋಗಿ ಅದ್ರ ಬಗ್ಗೆ ಬಂದು ಹೊರಗಡೆ ನೆಗೆಟಿವ್ ಮಾತಾಡೋದು ತಪ್ಪು ಅಂತ ನಾನು ಅಂತೀನಿ. ಇವಾಗ ಅಲ್ಲಿ ಗೆಲುವು ನಾನು ನೋಡೋಣ, ಜೀವನದಲ್ಲಿ ಸೋತ್ ಗೆದ್ದಿರೋನು ನಾನು, ಗೆಲುವನ್ನೇ ನೋಡ್ಕೊಂಡ್ ಬಂದವನಲ್ಲ ನಾನು. ಸೋತ್ ಗೆದ್ರು ನನ್ನ ಗೆಲುವನ್ನು ಸಹಿಸಲಾರ್ದಿರೋ ಸಾವಿರಾರು ಜನ ಅವ್ರೆ. ಬಟ್ ನನ್ನ ಪ್ರೀತಿಸೋರು ಲಕ್ಷಾಂತರ ಜನ ಮುಂದೆ ಈ ಸಾವಿರಾರು ಜನ ಯಾವ ಲೆಕ್ಕ?
ಅರ್ಥ ಮಾಡ್ರಿ, ಲಕ್ಷಾಂತರ ಜನ ನೋಡ್ರಿ ಅಲ್ಲಿ ಹೊಡ್ಕೊಂತೈತೆ, ಲಕ್ಷಾಂತರ ಕೋಟ್ಯಾಂತರ ಜನ ನಾನು ಪ್ರೀತಿಸೋರು ಇರೋದು. ಅದ್ರ ಮಧ್ಯೆ ಇವರೆಲ್ಲ ಹೆಂಗಂತಂದ್ರೆ ಊಟದಲ್ಲಿ ಕರ್ಬೇವಿನ ಸೊಪ್ಪು ಇದ್ದಂಗೆ, ಕರ್ಬೇವಿನ ಸೊಪ್ಪು ಬೇಕು, ಬಟ್ ಕರ್ಬೇವಿನ ಸೊಪ್ಪನ್ನ ತಿನ್ನಕ್ಕಾಗಲ್ಲ. ಒಗ್ಗರಣೆಗೆ ಹಾಕಿದ್ರ ಹಾಕಿದ್ರಿ, ಬಟ್ ಕರ್ಬೇವಿನ ಸೊಪ್ಪು ಇಲ್ದಿರೋ ಊಟ ಆಗಲ್ಲ ಅಂತೇನಿಲ್ಲ, ಸಾಸಿವೆಯಿಂದ ಊಟ ಆಗಲ್ಲ ಅಂತೇನಿಲ್ಲ, ಬಟ್ ಅದು ಬೇಕು. ಬಟ್ ತಿನ್ಬೇಕಾದ್ರೆ ಅದನ್ನೇ ಸೈಡ್ಗೆ ಇಕ್ತೀರಿ ಹಂಗೆ ಇವೆಲ್ಲ. ಆಮೇಲೆ ನನಗೆ ವಿರೋಧಿಗಳಿಲ್ಲ. ಇವಾಗ ಕೆಲವರೆಲ್ಲ ಕೇಳ್ತಾರೆ ಏನಂತಂದ್ರೆ vartur santhosh ವಿರೋಧಿಗಳು ಜಾಸ್ತಿ, ಅಲ್ಲಿ ಮಾತಾಡ್ತಾರೆ ಇಲ್ಲಿ ಮಾತಾಡ್ತಾರೆ ಅಂತ. ನನ್ನ ದೇವರನ್ನ ವಿರೋಧಿಗಳಿಲ್ಲ ನಂಗೆ. ಯಾಕಂತಂದ್ರೆ ಮುಂದೆ ಮಾತಾಡೋನು ಅಪ್ಪನ ಕುಡ್ದವ್ನು, ಹಿಂದೆ ಮಾತಾಡೋನು ಮೀಟ್ರ್ ಕುಡ್ದವ್ನು. ಈ ಮೀಟ್ರ್ ಕುಡ್ದವ್ರ ಮಾತುಗಳನ್ನೆಲ್ಲ ನಾನು ಕಿವಿಗೆ ಹಾಕೊಳಲ್ಲ. ಅಪ್ಪನ ಕುಡ್ದವ್ರ ಮಾತುಗಳು ಕೇಳೋಕ್ಕೆ ಕಷ್ಟ ಐತೆ, ನಿಮ್ಮ ಮೀಟ್ರ್ ಕುಡ್ದು ನನ್ನ ಮಕ್ಳ ಮಾತುಗಳು ಎಲ್ಲಿ ಕೇಳಲಿ ನಾನು, ಅಲ್ವಾ? ಹ್ಞೂ
ಸರ್, ಇನ್ನೊಂದು ಡೈಲಾಗ್ ತುಂಬಾ ನನಗೆ, ಯಾಕಂದ್ರೆ ತುಂಬಾ ಫೇಸ್ಬುಕ್ ಅಲ್ಲಿ ಇನ್ಸ್ಟಾದಲ್ಲೆಲ್ಲ ವೈರಲ್ ಆಗ್ತಾ ಇದೆ. ಅವರು vartur santhosh ಅವ್ರ ಅಪ್ಪನ ಆಸ್ತಿ ಅಂದ್ರೆ ಈ ಕಡೆ ಶೋಕಿ ಮಾಡ್ತಾರೆ, ನೀವು ಡೈಲಾಗ್ ಕೇಳಿದ್ರಿ. ಆ ಆ ಡೈಲಾಗ್ ಇದೆಯಲ್ಲ ತುಂಬಾ ಚೆನ್ನಾಗಿದೆ ಸರ್ ಅದು.
ಹೌದಾ? ಅಲ್ಲ, ನಾನೇನು ಹೇಳ್ತೀನಿ ಅಂದ್ರೆ, ಅಲ್ಲ ಚೆನ್ನಾಗಿದೆ ಅನ್ನೋದಕ್ಕನ್ನ ಎಲ್ರಿಗೂ ಅನ್ವಯಿಸುತ್ತೆ.
ಅಲ್ಲ ನೆಕ್ಸ್ಟ್ ಒಬ್ರು ಯಾರು ಕ್ವಶನ್ ಕೇಳಬಾರ್ದು, ಆ ರೇಂಜ್ ಇದೆ ಸರ್ ಅದು ಟಕ್ಕರ್ ಇದೆ.
ಹೌದು, ಏನ್ ಹೇಳ್ತೀನಿ ಅಂದ್ರೆ ಅಣ್ಣ, ಈಗ ಒಂದು ನಾಯಿ ಮರಿ ಹಾಕುತ್ತೆ, ಒಂದು ಕಾಗೆ ಮರಿ ಮಾಡುತ್ತೆ, ಒಂದು ಕೋಳಿ ಮರಿ ಮಾಡುತ್ತೆ. ಅದಕ್ಕೆ ನೀವು ಊಟ ಹಾಕ್ರಿ, ಏನ್ ಮಾಡುತ್ತೆ ಹೇಳ್ರಿ? ಅದು
ನಿಮ್ಮ ಹತ್ರ ಕೃತಜ್ಞತೆ ಇರುತ್ತೆ ಅದು.
ಅದು ತಿನ್ನುತ್ತೋ ಇಲ್ಲ ತಗೊಂಡಂಗೆ ಮಕ್ಕಳಿಗೆ ಕೊಡುತ್ತೆ.
ಹಾ ಮಕ್ಳಿಗೆ ಓಕೆ ಹಾಂ ಹ್ಮ್
ಫಸ್ಟ್ ಪ್ರಿಫರೆನ್ಸ್ ಮಕ್ಕಳಿಗೆ. ಮತ್ತೆ ಆ ಮಕ್ಕಳನ್ನ ದೂರ ಆದಾಗ ಎಷ್ಟು ರೋದನೆ ಮಾಡ್ತಾವಂದ್ರೆ ತಾಯಿ ತಂದೆ ಪ್ರೀತಿಗೆ ಕೊನೆನೇ ಇಲ್ಲ.
ಹ್ಮ್
ಇವತ್ತು ಸಾವಿರಾರು ಕೋಟಿ, ಲಕ್ಷಾಂತರ ಕೋಟಿ ಮಾಡ್ತಾವ್ರೆ ಸೋ ಕಾಲ್ಡ್ ಕೆಲವರು.
ಹ್ಮ್
ಕೆಲವರು ಸಾವಿರಾರು ರೂಪಾಯಲ್ಲಿ ಮಾಡ್ತಾವ್ರೆ, ಕೆಲವರು ಲಕ್ಷಗಳಲ್ಲಿ ಮಾಡ್ತಾವ್ರೆ. ಅಣ್ಣ ಎಲ್ಲ ದಾನ ಮಾಡ್ತಾವ್ರೆ.
ಯಾರು ಮಾಡ್ತಾರೆ ಸರ್?
ಯಾರು ಇಕ್ತಾರೆ ಹೇಳ್ರಿ ಅದನ್ನ? ನೆಕ್ಸ್ಟು ಮಕ್ಕಳಿಗೆ ಅನ್ನೋದು ಎಲ್ರಿಗೂ ಗೊತ್ತು. ಈ ತಂದೆ ಕುಡ್ದವರು ತಂದೆ ಆಸ್ತಿನ ಅನುಭವಿಸ್ತಾರೆ, ಕಂಡೋನ್ ಕುಡ್ದವರು ಕಂಡೋರ್ ಆಸ್ತಿನ ಅನುಭವಿಸ್ತಾರೆ. ಕರೆಕ್ಟ್ ಅಲ್ಲ?
ಹೌದು.
ಅವ್ರನ್ನ ಇವ್ರನ್ನ ಯಾಮಾರಿಸ್ಕೊಂಡು ಅನುಭವಿಸೋರು ಮಿಂಡ್ರು ಕುಡ್ದವ್ರು. ತಂದೆ ಆಸ್ತಿನ ಧೈರ್ಯವಾಗಿ ಹೌದಪ್ಪ ಅಂತ ಅನುಭವಿಸೋರು ಅಪ್ಪನ ಕುಡ್ದವ್ರು. ಇವಾಗ ಸ್ವಾಭಿಮಾನಿ ಅಂತ ಹೇಳೋದು ತಂದೆ ತಾಯಿಗಳ ಹತ್ರ ಅಲ್ಲ, ಇನ್ನೆಲ್ಲಿ ಬೇಕಾದ್ರೂ ಹೇಳ್ಕೊಂಬಂದು ಸ್ವಾಭಿಮಾನಿ ಅಂತ. ಏಲಿಯನ್ಸ್ಗೆ ಏನಾದ್ರೂ ಹುಟ್ಟಿದ್ರೆ ಮಾತ್ರ ಹೇಳ್ಬೇಕು ನಾನು ಸ್ವಾಭಿಮಾನಿ ಅಂತ ತಂದೆ ತಾಯಿ ಹತ್ರ. ನಿಜನಾ? ಯಾಕೆ ಹೇಳ್ರೆ, ಅವ್ರು ಕೊಟ್ಟಿರೋ ರಕ್ತ, ಅವ್ರು ಕೊಟ್ಟಿರೋ ಜೀವದಿಂದ ನಾವು ಬದುಕ್ತಾ ಇರೋದು. ನಾವು ಕಾಣೋ ದೇವ್ರುಗಳೇನಾದ್ರು ಇದ್ರೆ ಅಣ್ಣ, ನಾನು ನಂಬಿರೋದು ಒಂದು ತಂದೆ ತಾಯಿ, ಇನ್ನೊಂದು ಬಸವಣ್ಣ ದೇವ್ರು. ಇವತ್ತು ನನ್ಕ ಹಿಂದೆಯಿಂದ ಮಾಡ್ಬೋದು ಬಿಟ್ರೆ ನಾನು ಎದುರುಗಡೆ ಬಂದು ಮಾಡೋ ಇದು ಯಾರಿಗೂ ಇಲ್ಲ, ನಾನು ಅಲ್ಲವರೆಗೂ ಇಕ್ಕೊಂಡಿಲ್ಲ ಅಣ್ಣ. ಇವತ್ತು ನಾನೇನಾದ್ರೂ ಆ ಥರ ಬದುಕಿದ್ರೆ ನಾನು ಬದುಕೋದೇ ಸಾಕ್ಷಿ. ಯಾಕೆ ಹೇಳ್ತೀನಿ ಅಂತಂದ್ರೆ, ಒಬ್ರು ಒಡವೆ ತಿಂದಿಲ್ಲ, ಒಬ್ಬರ ಬಗ್ಗೆ ನಾನು ಈ ಒಂದು ಮಾತಾಡಿಲ್ಲ, ಮಾತಾಡೋದು ಇಲ್ಲ. ಬಟ್ ನನ್ನ ಬಗ್ಗೆ ಬಂದಾಗ ನಾನು ಬಿಡಲ್ಲ. ಯಾಕೆ ಹೇಳ್ತೀನಿ ಅಂತಂದ್ರೆ, ನನ್ನ ವೈಯಕ್ತಿಕ ವಿಚಾರ ಇಟ್ಕೊಂಡು ನಾನು ಬಿಗ್ ಬಾಸ್ ಅಲ್ಲಿ ಇದ್ದಾವಾಗ ಮಾತಾಡ್ತಾರೆ ಅಂದ್ರೆ, ಇವ್ರ ಹೆಂಡ್ರು ಮಕ್ಕಳದು ಇವರು ಬಂದು ಮಾತಾಡ್ಲಿ, ನಾನು ಎದುರುಗಡೆ ಕುತ್ಕೊಂಡು ಮಾತಾಡ್ತೀನಿ. ಹೌದಪ್ಪ ನೀವು ಸಾಚಾಗ್ಲು ನಾನು ತಪ್ಪು ಮಾಡಿದ್ದೀನಿ ಅಂತ. ಅರ್ಥ ಆಯ್ತಣ್ಣ? ನೋಡ್ರಿ, ನಿಮ್ಗೆ ಇಂಟರ್ವ್ಯೂ ಕೊಡ್ತೀನಿ ಅಂತ ತಡವಾಗೋಯ್ತು, ಬಟ್ ನಿಮ್ಗೋಸ್ಕರ ನಾನು ಕಾದಿದ್ದು, ನಾನು ಹೋಗಿದ್ದೆ. ನಾನು ನೋಡೋಣ ಟೈಮ್ ಸಿಕ್ಕಿದಾಗ ನಾನು ಇದ್ದೆ ಹೋಗೋದು. ನನಗೆ ಶೆಡ್ಯೂಲು ಫಿಕ್ಸ್ ಇಲ್ಲ ನನಗೆ. ಬೆಳಗ್ಗೆ ಆರು ಗಂಟೆಗೂ ಫಂಕ್ಷನ್ನೇ, ಕೆಲವೊಂದು ಟೈಮಲ್ಲಿ ನೈಟ್ ಮೂರು ಗಂಟೆಗೂ ಫಂಕ್ಷನ್ ಇರ್ತೈತೆ. ನೀವು ನಂಬಲ್ಲ, ಹನ್ನೆರಡು ಒಂದು ಗಂಟೆವರೆಗೂ ಮದುವೆನಲ್ಲಿ ಕಾಯ್ತಾರೆ ಅಂದ್ರೆ ಅರ್ಥ ಮಾಡ್ಕೊಳ್ರಿ. ಒಂದು ಸ್ಟೇಜ್ ಫಂಕ್ಷನ್ ಹೋಲ್ಡ್ ಮಾಡಿ ಇಟ್ಟಿರ್ತಾರೆ. ನಾವು ಎಷ್ಟು ಕೊಟ್ಟಿಕ್ಕಿದ್ರೆ ಆ ಕೆಲಸ ಮಾಡೋಕ್ಕೆ ಸಾಧ್ಯ ಅಲ್ವಾ? ಮೊನ್ನೆ ಅಂತೂ ಕಬಡ್ಡಿದು ಬಿಗ್ ಬಾಸ್ಗೆ ಹೋಗ್ಬಿಟ್ಟಿದ್ದೀನಿ. ಎಷ್ಟೋ ಸಲ ಮಾಡಿರೋದು ಅದು ಫನ್ ನಿನಗೆ. ಅದ್ರ ನಾನು ನಿನ್ನೆ ವೀಡಿಯೋ ಮಾಡಿಬಿಟ್ಟೆ, ದಯವಿಟ್ಟು ಬೇಜಾರು ಮಾಡ್ಕೊಂಬೇಡ್ರಿ, ನಾನು ಹಿಂಗೆ ಕಾರಣಾಂತರಗಳಿಂದ ಬರೋಕ್ಕಾಗಿಲ್ಲ ಅಂತ. ಆ ಪ್ರೀತಿಗೆ ನಾವು ಬೆಲೆ ಕಟ್ಟೋಕ್ಕಾಗಲ್ಲ. ಆ ಪ್ರೀತಿಗೆ ನಾನು ಯಾವತ್ತೂ ಚಿರಋಣಿ, ಅದನ್ನು ಉಳ್ಸ್ಕೊಳೋದ್ರೆ ಸಾಕು ನಾನು ಅಂತ ನಾನು ತಿಳ್ಕೊಳ್ತೀನಿ. ನಾನು
ಎಸ್ ಸರ್, ಈಗ ಬಿಗ್ ಬಾಸ್ ಇಂದ ಬರೋ ಮೂಮೆಂಟ್ ಅಲ್ಲಿ ನೀವು ಒಂದು ಮಾತು ಹೇಳಿದ್ರಿ, ಅಂದ್ರೆ ಹಳ್ಳಿಕಾರ್ದ ಮತ್ತೇನೆ ನಾವು ಆ ಒಂದು ಪಂದ್ಯ.
ಅಣ್ಣ ಮಾರ್ಚಲ್ಲಿ ಮಾಡ್ತೀನಿ ರೇಸು.
ಹಾ.
ಆಮೇಲೆ ಒಳ್ಳೆ ವ್ಯಾಲಿಡ್ ಕ್ವಶನ್ ನೀವು ಕೇಳಿದ್ದು.
ಹಾ.
ಅಂದರೆ ನೀವು ಮಾರ್ಚಲ್ಲಿ ಮಾಡ್ತೀನಿ ಅಂದರೆ ಹೋದ್ಸಲಿ ಮಾರ್ಚಲ್ಲಿ ನೀವು ಯಾಕೆ ಮಾಡಿಲ್ಲ, ಅದಾದಮೇಲೆ ಡಿಸೆಂಬರ್ ಆದರೆ ಅದು ಮಾಡಿಲ್ಲ ಅಂತ ನೀವು ಕೇಳಕ್ಕೆ ಬಂದಿದ್ದು. Very good question. ಈಗ ನಾನು ಒಳಗಡೆ ಇದ್ದಾಗ ಕೆಲವು ಅವಿವೇಕಿಗಳು ಮಾತಾಡಿದ್ವು, ನಾವು ಇಲ್ಲಿ ಮಾಡಿದ್ಕೆ, ನಾವು ಇವ್ರ ಜೊತೆ ಸೇರಿದ್ಕೆ ಇದು ಸಕ್ಸಸ್ ಆಗಿದ್ದು ಹಂಗೆ ಹಿಂಗೆ ಅಂತೆಲ್ಲ ಹೇಳ್ರಲ್ಲ. ನಾನು ಡಿಲೇ ಮಾಡಿದೆ, ನನ್ನ ಕೈಯಲ್ಲಿ ಆಗಿಲ್ಲ. ನೀವೆಲ್ಲ ಗಂಡಸ್ರ ಅಂತಾನೆ ನಿಮ್ಮ ಅಪ್ಪ ಅಮ್ಮ ನಿಮ್ಮನ್ನ ಹುಡ್ಸಿರೋದು, ಬೇರೆ ಅಂತ ಹುಡ್ಸಿಲ್ಲಲ್ಲ. ನೀವು ಮಾಡಿದ್ರೆ ಬೇಡ ಅನ್ನೋರ ಏನಣ್ಣ? ಯಾರಾದ್ರೂ ಬೇಡ ಅಂತ ಹೇಳ್ತಾ ಇದ್ರ? ಇದ್ರಲ್ಲೇ ಗೊತ್ತಾಗ್ತೈತೆ, ಕೆಲಸ ಮಾಡೋನು ಮಾತಾಡಲ್ಲ, ಮಾತಾಡೋನು ಕೆಲಸ ಮಾಡಲ್ಲ. ಹಿರೀಕರು ಒಂದೊಂದು ಮಾತು ಹೇಳಿರೋದನ್ನು ಸುಳ್ಳಲ್ಲ. ಆ ಕಾರಣಕ್ಕ ನಮ್ಮ ಕೈಯಲ್ಲಾದ್ರೆ ಯಾರಾದ್ರೂ ಏನಾದರೂ ಮಾಡ್ತಾ ಇದ್ರೆ ಸಪೋರ್ಟ್ ಮಾಡೋಣ. ನಮ್ಮ ಕೈಯಾಗಾಗಿಲ್ಲ ದೂರದಿಂದ ಕೂತು ನೋಡೋಣ. ಶಾಪ ಹಾಕೋದು, ಅದ್ರ ಬಗ್ಗೆ ಟೀಕೆ ಮಾಡೋದು ಅವಶ್ಯಕತೆ ಇಲ್ಲ ಅಂತ ನಾನು ಹೇಳ್ತೀನಿ. ಹ್ಞೂ ಮಾರ್ಚಲ್ಲಿ ಮಾರ್ಚಲ್ಲಿ
ಅಂದ್ರೆ ಈಗ ಮತ್ತೆ ನೆಕ್ಸ್ಟ್ ಯಾವಾಗ? March fix.
ಸರ್, ಇನ್ನು
ಮಾರ್ಚಲ್ಲಿ ಫಿಕ್ಸ್
ಓಕೆ.
ಇನ್ನೊಂದು.
ಡೇಟ್ ಮೂರು ಡೇಟ್ ಐತೆ ಅದ್ರಲ್ಲಿ. ಅದು ಯಾಕೆ ಮಾರ್ಚಲ್ಲಿ ಹಾಕಿದೆ ಅಂದರೆ ಈ ಸಲ ಮಳೆಗಳು ನಾವು ಅದ್ಕೊಂಡಂಗಿಲ್ಲ, ಯಾವಾಗಂದ್ರೆ ಅವಾಗ ಬರ್ತೈತೆ, ಆ ಕಾರಣಕ್ಕೆ. ಹ್ಞೂ
ಎಸ್, ಅಂದ್ರೆ ನೀವು ಬರ್ಬೇಕಾದ್ರೇನೆ ಹೇಳಿದ್ರಿ, ಸಾರಿ, ಬಂದಾದ್ಮೇಲೂ ಕೂಡ ಈ ಸರಿ ಕಿಚ್ಚ ಸುದೀಪ್ ಅವ್ರನ್ನ ಅಂದ್ರೆ.
ಹಂಡ್ರೆಡ್ ಪರ್ಸೆಂಟ್ ಬರ್ತಾರೆ, ಸುದೀಪ್ ಅಣ್ಣ ಬರ್ತಾರೆ, ಧ್ರುವ ಅಣ್ಣ ಬರ್ತಾರೆ, ಇನ್ನೂ ಸುಮಾರು ಸೆಲೆಬ್ರಿಟಿಗಳಿದ್ದಾರೆ.
ಹಾ. ಹಾ.
ನಾನು ಅದು ಅವ್ರ ಹತ್ರ ಹೋಗಿ ಇನ್ವಿಟೇಷನ್ ಕೊಟ್ಟು ಕನ್ಫರ್ಮ್ ಆದ್ಮೇಲೆ ನಾನು ಹೇಳ್ತೀನಿ. ಒಂದು ತಿಂಗಳು ಮುಂಚೆನೇ ನಾನು ಎಲ್ಲ ಫೆಬ್ರವರಿನಲ್ಲಿ ನಾನೆಲ್ಲ ಫುಲ್ ಡೀಟೇಲ್ಸ್ ಕೊಡ್ತೀನಿ.
ಹ್ಮ್.
ಆಮೇಲೆ ನಾನು ಹೇಳ್ದಲ್ಲ ನಿಮಗೆ, ಮೀಡಿಯಾ ಇಲ್ದಿದ್ದು ಯಾರೂ ಬೆಳೆಯೋಕ್ಕೆ ಸಾಧ್ಯ ಇಲ್ಲ. ಒಂದು ಸ ಏಳು ಎಂಟು ವರ್ಷದಿಂದ ನಾನು ಒಂದು ಸೋಷಿಯಲ್ ಮೀಡಿಯಾನಲ್ಲಿ ಚಿಕ್ಕದಾಗಿ ಒಂದು ವೀಡಿಯೋ ಮಾಡಿದ್ದು.